ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಮಂಗಳವಾರ ನಾವು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅದೇ ಥರ ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದೆ. ಮೂರು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ತುಳಸಿ ಹತ್ರ, ಬಾಗಿಲ ಹತ್ರ, ದೇವ್ರ ಮನೆ ದೀಪ ಹಚ್ಚೋಷ್ಟ್ರಲ್ಲಿ ಟೈಮ್ ಆಗೋಯ್ತು. ಸೊ ಆಲ್ಮೋಸ್ಟ್ ಅಲ್ಲಿಗಾಗಲೇ ಐದು ಗಂಟೆ ಆಗೋಗಿತ್ತು. ಪಾಪ ನನ್ನ ಮಗಳು, ಅವಳು ಕೂಡ ನಮ್ಮ ಜೊತೆ ಎದ್ದು ಫ್ರೆಶ್ ಅಪ್ ಆದ್ಲು ಅಷ್ಟೊತ್ತರಲ್ಲಿ. ಸೊ ಅಂತ ದೇವಸ್ಥಾನದ ಕಡೆ ಹೊರಟ್ವಿ. ಸೊ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ತೆನೆ ಎರಿತಾರಲ್ವ, ಅಲ್ಲಿ ಕೆಳಗಡೆ ನಾಗರಕಲ್ಲಿರುತ್ತೆ. ಸೊ ಅಲ್ಲೋಗಿ ತೆನೆ ಹರ್ಕೊಂಬರೋಣ ಅಂತ ಹೋದ್ವಿ. ಸೊ ಸಾಮಾನ್ಯವಾಗಿ ನಾನು ಪೂಜೆ ಸಾಮಾನೆಲ್ಲ ಮನೆಯಿಂದನೇ ತೊಗೊಂಡೋಗ್ತೀನಿ. ಸೊ ಅಷ್ಟೊತ್ತರಲ್ಲಿ ಇನ್ನೆಲ್ಲೂ ಅಂಗಡಿಗಳಲ್ಲಿ ತೊಗೊಳಕ್ಕೆ ಹೋಗಲ್ಲ. ಸೊ ಅದು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಜೋಡಿಕಾಯಿ ಹೊಡಿಬೇಕು ಅಂತಾರೆ ತೆನೆ ಎರಿಬೇಕಾದ್ರೆ. ಸೊ ಜೋಡಿಕಾಯಿ ಎತ್ಕೊಂಡೋಗಿ ಪೂಜೆ ಸಾಮಾನೆಲ್ಲ ತೊಗೊಂಡೋಗಿ ಅಲ್ಲೇ ಪೂಜೆ ಮಾಡಿದ್ವಿ. ಸೊ ಪೂಜೆ ಮಾಡಾದಮೇಲೆ ಇನ್ನೇನು ತೆನೆ ಎರಿಬೇಕು, ಅಷ್ಟೊತ್ತಲ್ಲಿ ಹಾಲನ್ನ ಬಂದು ಕೋತಿ ಎತ್ಕೊಂಡು ಹೋಗ್ಬಿಡ್ತು. ಸೊ ಹೋಗಲಿ ಬಿಡು, ಯಾವುದೋ ಒಂದು ಮೂಕ ಪ್ರಾಣಿ ಹೆಂಗೋ ಹೊಟ್ಟೆ ತುಂಬಿಸ್ಕೊಂತಲ್ಲ ಅಂದ್ಬಿಟ್ಟು ಮತ್ತೆ ಇನ್ನೊಂದ್ಸತಿ ತೊಗೊಂಬಂದು ತೆನೆ ಎರೆದ್ವಿ. ಸೊ ಅಲ್ಲಿ ಇನ್ನೊಂದು ಏನಾಯಿತು ಅಂದರೆ ಫ್ರೆಂಡ್ಸ್, ಕಾಯಿ ಹೊಡಿಬೇಕಾದ್ರೆ ಕಾಯಲ್ಲಿ ಹೂವು ಬಂತು. ಹೂವು ನೋಡಿ ನನಗಂತೂ ತುಂಬಾ ಸಂತ ಸಾಮಾನ್ಯವಾಗಿ ಹೇಳ್ತಾರೆ ತೆಂಗಿನಕಾಯಲ್ಲಿ ಪೂಜೆ ಮಾಡ್ಬೇಕಾದ್ರೆ ಹೂವು ಬಂತು ಅಂದರೆ ಏನಾದರೂ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಅಂತ. ಸೊ ನೋಡೋಣ, ನಾನು ಕಾಯ್ತಾ ಇದ್ದೀನಿ ಏನಾಗ್ಬೋದು ಅಂದ್ಬಿಟ್ಟು ಅಂತ. ಮತ್ತು ಅಲ್ಲಿ ಪೂಜೆ ತೆನೆ ಎರೆದು ಸ್ವಾಮಿ ದರ್ಶನಕ್ಕೆ ಹೋಗೋಣ ಅಂತ ದೇವಸ್ಥಾನ ಕಡೆ ಹೊರಟ್ವಿ. ಅಲ್ಲಿಗಾಗಲೇ ಬೆಳಕಾಗೋಗಿತ್ತು ಫ್ರೆಂಡ್ಸ್. ಸೊ ಇನ್ನೇನು ದೇವಸ್ಥಾನದ ಕಡೆ ಹೋಗ್ಬೇಕು, ಒಬ್ಬ ಅಲ್ಲಿನ ಜನ ನೋಡಿ ಯಪ್ಪ ಇಷ್ಟೊಂದು ರಶ್ ಅಂದ್ಕೊಂಡ್ವಿ. ಇವಾಗ ಸಾಮಾನ್ಯ ಕಾರ್ತಿಕ ಮಾಸ ಅಲ್ವಾ, ಸೊ ಇಷ್ಟೊಂದು ಜನ ಇದ್ದೇ ಇರ್ತಾರೆ. ಸೊ ಸ್ಪೆಷಲ್ ದರ್ಶನಕ್ಕೆ ಹೊರಟ್ವಿ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು ಫ್ರೆಂಡ್ಸ್. ಆ ದೇವ್ರನ್ನ ಎರಡು ಕಣ್ಣು ಸಾಲಿಲ್ಲ ನೋಡೋಕ್ಕೆ. ಸೊ ಸ ಕಣ್ಣು ತುಂಬಿಸ್ಕೊಂಡೆ ದೇವ್ರನ್ನ. ಸರಿ ಅಂದ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ಬಿಸಿ ಬಿಸಿಯಾಗಿ ಕೇಸರಿ ಬಾತು ಪುಳಿಯೋಗರೆ ಪ್ರಸಾದ ಕೊಡ್ತಾಯಿದ್ರು. ಸೊ ನಾವು ಅಲ್ಲೇ ಬಿಸಿ ಬಿಸಿಯಾಗಿ ತಿಂದ್ಬಿಟ್ವಿ ಬೆಳಗ್ಗೆ ಬೆಳಗ್ಗೆನೆ. ಸೊ ತಿಂದು ಇನ್ನು ಮನೆ ಕಡೆ ಹೊರಟ್ವಿ. ಇವಾಗ ಕಡಲೆಕಾಯಿ ಪರಿಸೆ ಬೇರೆ, ಒಂದು ಕಡಲೆಕಾಯಿ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆ ಕಡಲೆಕಾಯಿ ತೊಗೊಂಡು ಸೊ ಹೊರಟ್ವಿ ಮನೆ ಕಡೆ. ಅಬ್ಬಾ ಅಲ್ಲಿ ಮಂಜು ನೋಡಿ ಅಬ್ಬಬ್ಬಾ ಎಷ್ಟು ಚೆನ್ನಾಗಿತ್ತು, ಎರಡು ಕಣ್ಣು ಸಾಲಿಲ್ಲ ಮಂಜು ನೋಡೋಕ್ಕೆ. ಮನೆ ಕಡೆ ಹೋಗಲಿಕ್ಕೆ ಮನಸ್ಸೇ ಆಗಲಿಲ್ಲ, ಇನ್ನೂ ಸ್ವಲ್ಪ ಆಚೆನೇ ಇರೋಣ ಅಂತ ಅನಿಸ್ತಾ ಇತ್ತು. ಆದರೆ ಏನು ಮಾಡೋದು, ನಮ್ಮ ಯಜಮಾನ್ರು ಆಫೀಸ್ಗೆ ಹೋಗ್ಬೇಕಾಗಿತ್ತು. ಸೊ ಪರಿ ಕೂಡ ಸ್ಕೂಲ್ಗೆ ಹೋಗ್ಬೇಕಾಗಿತ್ತು. ಸರಿ ಅಂದ್ಬಿಟ್ಟು ಹೊರಟ್ವಿ. ಸೊ ಇದಿಷ್ಟು ಬೆಳಗ್ಗೆ ಒಂದು ಮೂರು ಗಂಟೆಯಿಂದ ಒಂದು ಮನೆ ಕಡೆ ಹೊರಟಾಗ ನಾವು ಆಲ್ಮೋಸ್ಟ್ ಏಳುವರೆ ಆಗಿತ್ತು ಫ್ರೆಂಡ್ಸ್. ಸೊ ಇದೇ ಥರ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಇಂಟ್ರೆಸ್ಟಿಂಗ್ ಆಗಿರೋದನ್ನ ವೀಡಿಯೋಸ್ ಹಾಕ್ತಾ ಇರ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸೊ ಸಪೋರ್ಟಿಂಗ್ ಮಾಡಿ ಫ್ರೆಂಡ್ಸ್. Thank you.